ಸರ್, ತುಂಬ ವರ್ಷದಿಂದ ಗ್ಯಾಸ್ಟ್ರಿಕ್ ಇತ್ತು ಸರ್ ನನಗೆ. ತುಂಬ ಹೊಟ್ಟೆ ಎಲ್ಲ ದಪ್ಪಾಗಿರೋ ಥರ ಇತ್ತು ಸರ್. ಅದೆಲ್ಲ ಕಡಿಮೆ ಆಗಿದೆ.
ಮೇಡಮ್, ನಮಸ್ತೆ.
ನಮಸ್ತೆ ಸರ್.
ನಮ್ಮಲ್ಲಿ ಲಿವಮ್ 500 ತಗೊಂಡಿಲ್ಲ ಗ್ಯಾಸ್ಟ್ರಿಕ್ಗೆ.
ಹೌದು.
ಅದು ಇವಾಗ ಹೇಗಿದೆ ತಗೊಂಡ್ಮೇಲೆ?
ಸರ್, ತುಂಬಾ ಚೆನ್ನಾಗಿದೆ. ಅದು ಹೆಂಗ್ ಕೆಲಸ ಮಾಡುತ್ತೆ ಅಂದ್ರೆ, ನಮಗೆ ಗ್ಯಾಸ್ಟ್ರಿಕ್ ಇಲ್ವೇನೋ ಅನ್ನೋ ತರ ಒಂದು 2 ಮಂತ್ಸ್ ತಗೊಂಡಿದ್ದೀನಿ. ತುಂಬಾ ಹೊಟ್ಟೆ ಎಲ್ಲ ದಪ್ಪಾಗಿರೋ ತರ ಇತ್ತು ಸರ್. ಅದೆಲ್ಲ ಕಡಿಮೆ ಆಗಿದೆ. ಮೈ ಭಾರ ಕಡಿಮೆ ಆಗಿದೆ. ಅದು ಎಷ್ಟು ಕೆಲಸ ಮಾಡುತ್ತೆ ಅಂದ್ರೆ ಸರ್, ಹೇಳಕ್ ಆಗಲ್ಲ. ಮಾತ್ರೆಗಳಿಗಿನ್ನ ಇದು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ.
ಮತ್ತೆ ಸೈಡ್ ಎಫೆಕ್ಟ್ ಇಲ್ಲ ಇದು ಆಯುರ್ವೇದ ಕಂಪ್ಲೀಟ್?
ಇಲ್ಲ ಸರ್, ನನಗೆ ಇದುವರೆಗಾಗಿ ಸೈಡ್ ಎಫೆಕ್ಟ್ ಏನು ಆಗಿಲ್ಲ.
ಕಂಪ್ಲೀಟ್ ಆಯುರ್ವೇದಿಕ್ ಇದು, ಯಾವ ತರನು ಸೈಡ್ ಎಫೆಕ್ಟ್ ಇರಲ್ಲ. ನೀವು ಅದು ಕುಡಿಬೇಕಾದ್ರೆ ಇಂಗು ವಾಸನೆ ಬರುತ್ತೆ.
ಇಂಗು ಸರ್, ಇಂಗು ಸರ್.
ಇಂಗು ವಾಸನೆ. ಹಾಗಾಗಿ ನ್ಯಾಚುರಲ್ ಆಯುರ್ವೇದಿಕ್, ಫುಲ್ ಕಂಪ್ಲೀಟ್ ಆಯುರ್ವೇದ ಮಾಡಿರ್ತೀವಿ. ಮುಂಚೆ ಎಷ್ಟು ವರ್ಷದಿಂದ ಗ್ಯಾಸ್ಟ್ರಿಕ್ ಇತ್ತು?
ಸರ್, ತುಂಬಾ ವರ್ಷದಿಂದ ಗ್ಯಾಸ್ಟ್ರಿಕ್ ಇತ್ತು ಸರ್ ನನಗೆ. ಯಾಕೆಂದ್ರೆ ನನಗೆ ಗಾಲ್ ಬ್ಲಾಡರ್ ತೆಗ್ದಿದ್ರು. ಹಂಗಾಗಿ ನನಗೆ ತುಂಬಾ ಗ್ಯಾಸ್ಟ್ರಿಕ್, ಟೈಮ್ ಪಿಕಪ್ ಮಾಡ್ತಾ ಇರ್ಲಿಲ್ಲ ಮೇಯ್ನು ನಾನು. ಮನೆ ಕೆಲಸ ಕೆಲಸ ಅನ್ಕೊಂಡು. ಈಗ ಔಷಧಿ ತಗೊಂಡ್ಮೇಲೆ ಟೈಮ್ ಪಿಕಪ್ ಮಾಡಿದ್ದೀನಿ. ಆ ಔಷಧಿ ತುಂಬಾ ಚೆನ್ನಾಗಿ ಕೆಲಸ ಮಾಡಿದೆ. ತುಂಬಾ ಚೆನ್ನಾಗಿದೆ ಸರ್.
ಏನ್ ಗೊತ್ತಾ, ಗ್ಯಾಸ್ಟ್ರಿಕ್ ಬರೋದ್ ಮುಖ್ಯ ಕಾರಣ ಹಸಿಮೆಣಸಿನ್ಕಾಯಿ, ಕಾಫಿ ಜಾಸ್ತಿ ಕುಡಿಯೋದ್ರಿಂದ, ಹಸಿಮೆಣಸಿನ್ಕಾಯಿ ಜಾಸ್ತಿ ಬಳಸೋದ್ರಿಂದ, ನಿದ್ದೆ ಸರಿಯಾಗಿ ಮಾಡದೇ ಇದ್ರೆ, ಊಟ ಕರೆಕ್ಟ್ ಟೈಮ್ಗೆ ಸರಿಯಾದ ಟೈಮ್ಗೆ ಮಾಡದೇ ಇದ್ರೆ, ಪದೇ ಪದೇ ಸೆಂಟ್ರಲ್ ಸ್ನಾಕ್ಸ್ ತರ ಅದು ಇದು ತಿಂತಾ ಇದ್ರೆ, ಸೊ ಇದರಿಂದ ಗ್ಯಾಸ್ಟ್ರಿಕ್ ಬರ್ತದೆ.
ಹೌದು ಸರ್.
ಸೊ ಇದನ್ನ ಮೇಂಟೈನ್ ಮಾಡ್ಕೊಂಡ್ರೆ ಗ್ಯಾಸ್ಟ್ರಿಕ್ ಯಾವುದೇ ಕಾರಣಕ್ಕೆ ಬರಲ್ಲ.
ಇಲ್ಲ ಸರ್, ಟೈಮ್ ಪಿಕಪ್ ಮಾಡಿದೀವಿ. ತುಂಬಾ ಚೆನ್ನಾಗಿದೆ ಸರ್. ಔಷಧಿ ಮಾತ್ರ ಯಾರು ಬೇಕಾದ್ರೂ ತಗೋಬಹುದು ಸರ್.
ಒಳ್ಳೇದಾಗ್ಲಮ್ಮ, ಒಳ್ಳೇದಾಗ್ಲಿ.
ತುಂಬಾ ಚೆನ್ನಾಗಿದೆ.